ಹಲೋ ಎವ್ರಿವನ್, 69ನೇ ಪ್ರಶ್ನೆಯನ್ನು ನೋಡೋಣ. ಒಂದು ಎಕ್ಸ್ಪ್ರೆಸ್ ರೈಲು ಎ ಮತ್ತು ಬಿ ಎರಡು ಪಟ್ಟಣಗಳ ನಡುವಿನ 132 ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಪ್ಯಾಸೆಂಜರ್ ರೈಲಿಗಿಂತ 1 ಗಂಟೆ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವವು ಪ್ಯಾಸೆಂಜರ್ ರೈಲಿನ ಸರಾಸರಿ ಜವಕ್ಕಿಂತ 11 ಕಿಲೋಮೀಟರ್ ಪರ್ ಅವರ್ ಹೆಚ್ಚಾಗಿದ್ದರೆ ಆ ಎರಡು ರೈಲುಗಳ ಜವವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ರೈಲಿನ ಜವ ಗೊತ್ತಿಲ್ಲ, ಸೊ ಅದನ್ನ ಎಕ್ಸ್ ಅಂತ ತಗೊಳ್ಳೋಣ. ಹಾಗೇನೆ ಎಕ್ಸ್ಪ್ರೆಸ್ ರೈಲಿನ ಜವ ಪ್ಯಾಸೆಂಜರ್ ರೈಲಿನ ಜವಕ್ಕಿಂತ 11 ಕಿಲೋಮೀಟರ್ ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ನಾವು ಪ್ಯಾಸೆಂಜರ್ ರೈಲಿನ ಜವವನ್ನ ಪ್ಯಾಸೆಂಜರ್ ರೈಲಿನ ಜವ ಎಕ್ಸ್ ಆಗಿದ್ರೆ ಎಕ್ಸ್ಪ್ರೆಸ್ ರೈಲಿನ ಜವ ಏನಾಗತ್ತೆ? ಎಕ್ಸ್ ಪ್ಲಸ್ 11 ಕಿಲೋಮೀಟರ್ ಪರ್ ಅವರ್ ಆಗಿರತ್ತೆ, ಹೌದಾ? ಸೊ ಈಗ ನಾವು ಸಮಯವನ್ನ ನೋಡೋದಿದ್ರೆ ಅದು ದೂರ ಬೈ ಜವ ಅಂತ ಗೊತ್ತು ನಮ್ಗೆ. ಹಾಗಾಗಿ ಪ್ಯಾಸೆಂಜರ್ ರೈಲು ತೆಗೆದುಕೊಳ್ಳುವ ಸಮಯ ಇದನ್ನ ನಾವು ದೂರ ಎಷ್ಟು ಕ್ರಮಿಸ್ತಾ ಇರುವಂತಹ ದೂರ, ಎರಡು ಟ್ರೈನು ಸೇಮ್ ದೂರವನ್ನೇ ಕ್ರಮಿಸ್ತಾ ಇದೆ, ಆದ್ರೆ ಜವ ಏನಾಗಿದೆ 132 ಬೈ ಎಕ್ಸ್ ಆಗಿರತ್ತೆ. ಅದೇ ಎಕ್ಸ್ಪ್ರೆಸ್ ರೈಲು ತೆಗೆದುಕೊಳ್ಳುವ ಸಮಯ ಎಷ್ಟಾಗತ್ತೆ? 132 ಡಿವೈಡೆಡ್ ಬೈ ಎಕ್ಸ್ ಪ್ಲಸ್ 11. ಜವ ಚೇಂಜ್ ಆಗ್ತಾ ಇದೆ. ಆದ್ರೆ ಹೀಗೆ ಚಲಿಸೋದ್ರಿಂದ ಅದು ಪ್ಯಾಸೆಂಜರ್ ರೈಲು ತಗೊಳ್ಳೋ ಸಮಯಕ್ಕಿಂತ 1 ಗಂಟೆ ಕಡಿಮೆ ಸಮಯವನ್ನ ತಗೊಳ್ತಾ ಇದೆ. ಹಾಗಾಗಿ ನಾವು ಸಮಯ ಅಂತ ತಗೊಂಡ್ರೆ 132 ಡಿವೈಡೆಡ್ ಬೈ ಎಕ್ಸ್ ಪ್ಲಸ್ 11 ಎಕ್ಸ್ಪ್ರೆಸ್ ರೈಲಿನ ಸಮಯ, ಅದು ಪ್ಯಾಸೆಂಜರ್ ರೈಲಿನ ಸಮಯಕ್ಕಿಂತ 1 ಗಂಟೆ ಕಡಿಮೆ ಸಮಯವನ್ನ ತಗೊಳ್ತಾ ಇದೆ. ಹಾಗಾಗಿ ನಾವು ಇದನ್ನ ಹೇಗೆ ಬರಿಬಹುದು? 132 ಡಿವೈಡೆಡ್ ಬೈ ಎಕ್ಸ್ ಪ್ಲಸ್ 11 ಸಮ 132 ಬೈ ಎಕ್ಸ್ ಮೈನಸ್ 1 ಅಂತ ತಗೊಳ್ಬಹುದು. ಇದು ಸಮಯ ಆಗಿರೋದ್ರಿಂದ ನಾವು 1 ಗಂಟೆಯನ್ನ ಮೈನಸ್ ಮಾಡಬಹುದು. ಸೊ ನಾನು ಚರಾಕ್ಷರ ಇರೋದನ್ನೆಲ್ಲ ಒಂದು ಕಡೆ ತಗೊಂಡು ಪೂರ್ಣಾಂಕವನ್ನ ಇನ್ನೊಂದು ಕಡೆಗೆ ಬರ್ಕೊಂಡಾಗ 132 ಡಿವೈಡೆಡ್ ಬೈ ಎಕ್ಸ್ ಪ್ಲಸ್ 11 ಮೈನಸ್ 132 ಡಿವೈಡೆಡ್ ಬೈ ಎಕ್ಸ್ ಸಮ ಮೈನಸ್ 1 ಅಂತ ಆಗತ್ತೆ. ಸೊ ನಾನೇನ್ ಮಾಡ್ತೀನಿ, ಇಡೀ ಸಮೀಕರಣಕ್ಕೆ ಮೈನಸ್ ಇಂದ ಗುಣಾಕಾರ ಮಾಡಿದ್ರೆ 132 ಡಿವೈಡೆಡ್ ಬೈ ಎಕ್ಸ್ ಮೈನಸ್ 132 divided by X plus 11 ಸಮ ಪ್ಲಸ್ 1 ಅಂತ ಸಿಗತ್ತೆ. ಈಗ ಲಸಅವನ್ನ ತಗೊಂಡ್ರೆ ಎಕ್ಸ್ ಇಂಟು ಎಕ್ಸ್ ಪ್ಲಸ್ 11 132 ಗುಣಿಸು ಎಕ್ಸ್ ಪ್ಲಸ್ 11 ಮೈನಸ್ 132 ಗುಣಿಸು ಎಕ್ಸ್ ಅಂತ ಸಿಗತ್ತೆ, ಸಮ 1. ಈಗ ಇಲ್ಲಿ ಛೇದದಲ್ಲಿ ನಾವು ಗುಣಾಕಾರವನ್ನ ಮಾಡ್ಕೊಂಡ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ 11 ಎಕ್ಸ್ ಅಂತ ಸಿಗತ್ತೆ. 132 ಇಂಟು ಎಕ್ಸ್ 132 ಎಕ್ಸ್ ಆಯ್ತು. 132 ಇಂಟು 11, 132 ಇಂಟು 11 ಮಾಡ್ಕೊಂಡ್ರೆ 132 ಒಂದ್ಲೆ 132 ಪ್ಲಸ್ 132 ಒಂದ್ಲೆ 132. ಸೊ ಇದೇನಾಗತ್ತೆ ಮೊತ್ತ 2 3 2 5 4 1 1452 ಅಂತ ಸಿಗತ್ತೆ ನಮ್ಗೆ. ಮೈನಸ್ 132 ಎಕ್ಸ್. ಇಲ್ಲಿ ನಾವು 132 ಎಕ್ಸ್ 132 ಎಕ್ಸ್ ಅನ್ನ ಕ್ಯಾನ್ಸಲ್ ಮಾಡಬಹುದು. ಸೊ ನಮಗಿಲ್ಲಿ ಸಿಗುವಂತಹ ಸಮೀಕರಣ ಅಂತ ಅಂದ್ರೆ ಓರೆ ಗುಣಾಕಾರ ಮಾಡ್ಕೊಂಡ್ರೆ 1452 ಸಮ ಎಕ್ಸ್ ಸ್ಕ್ವೇರ್ ಪ್ಲಸ್ 11 ಎಕ್ಸ್ ಅಂತ ಸಿಗತ್ತೆ, ಹೌದಾ? ಈಗ ಎಲ್ಲದನ್ನು ಒಂದೇ ಕಡೆಗೆ ತಗೊಂಡು ಮೈನಸ್ ಎಕ್ಸ್ ಸ್ಕ್ವೇರ್ ಮೈನಸ್ 11 ಎಕ್ಸ್ ಪ್ಲಸ್ 1452 ಸಮ 0 ಅಂತ ತಗೊಂಡ್ರೆ, ಇಲ್ಲಿಗ ಇಡೀ ಸಮೀಕರಣಕ್ಕೆ ಮೈನಸ್ ಇಂದ ಗುಣಾಕಾರ ಮಾಡ್ಕೊಂಡ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ 11 ಎಕ್ಸ್ ಮೈನಸ್ 1452 ಸಮ 0 ಅಂತ ಸಿಗತ್ತೆ. ಇಲ್ಲಿ ಇದು ತುಂಬಾ ದೊಡ್ಡ ಸಂಖ್ಯೆ ಆಗಿರೋದಕ್ಕೆ ನಾವು ಇದರ ಅಪವರ್ತನಗಳನ್ನ ನೋಡೋಣ. 2 7 2 2 2 6.
121 ಅಂತ ಸಿಕ್ತು. 121. ಇದನ್ನ ನಾವು 11ರಿಂದ ಭಾಗಾಕಾರ ಮಾಡಬಹುದು. 11 ಒಂದ್ಲೆ ಮತ್ತೆ 11 ಒಂದ್ಲೆ 11. ಸೊ ಅಪವರ್ತನಗಳು 2 ಗುಣಿಸು 2 ಗುಣಿಸು 3 ಗುಣಿಸು 11 ಗುಣಿಸು 11. ಸೊ ಇದನ್ನ 11 ಎರಡ್ಲೆ ಎರಡು ಸಂಖ್ಯೆಯ ಗುಣಲಬ್ಧವಾಗಿ ಇಡಬೇಕು ನಾವು. ಸೊ ಎರಡೆರಡ್ಲೆ ನಾಲ್ಕು, ನಾಲ್ಕು ಮೂರ್ಲೆ 12, 12 ಗುಣಿಸು 11 ಅಂದ್ರೆ 132 ಆಗುತ್ತೆ. ಬಟ್ ಮೊತ್ತ ನಮ್ಗೆ 11 ಸಿಗ್ಬೇಕು. ಹಾಗೆ ನೋಡೋದಿದ್ರೆ 33 ಮತ್ತೆ 11 ಎರಡ್ಲೆ 22 ಮತ್ತೆ 44 ಈ ಸಂಖ್ಯೆಗಳನ್ನ ತಗೊಂಡ್ರೆ ನಮ್ಗೆ ಮೊತ್ತ 11 ಸಿಗತ್ತೆ. ಹಾಗೆ ಇವೆರಡರ ಗುಣಲಬ್ಧ 1452 ಸಿಗತ್ತೆ. ಸೊ ಎಕ್ಸ್ ಸ್ಕ್ವೇರ್ ಪ್ಲಸ್ 44 X minus 33 X minus 1452 ಸಮ 0. ಈಗ ಸಾಮಾನ್ಯ ಪದವನ್ನು ತಗೊಂಡ್ರೆ ಎಕ್ಸ್ ಪ್ಲಸ್ 44 ಅಂತಾಯ್ತು, ಮೈನಸ್ 33 ಸಾಮಾನ್ಯ ಪದ ತಗೊಂಡ್ರೆ ಎಕ್ಸ್ ಪ್ಲಸ್ 44 ಅಂತ ಸಿಗತ್ತೆ, ಸಮ 0. ಸೊ ಎಕ್ಸ್ ಮೈನಸ್ 33 ಹಾಗೆ ಎಕ್ಸ್ ಪ್ಲಸ್ 44 ಎರಡು ಅಪವರ್ತನಗಳು. ಹಾಗಾಗಿ ಎಕ್ಸ್ ನ ಬೆಲೆ 33 ಅಂತ ನೋಡ್ಬೋದು, ಹಾಗೆ ಎಕ್ಸ್ ನ ಬೆಲೆ ಮೈನಸ್ 44. ಆದ್ರೆ ಎಕ್ಸ್ ಅನ್ನೋದು ದೋಣಿಯ ದೂರ ಆಗಿರೋದಕ್ಕೆ, ಸಾರಿ, ಟ್ರೈನಿನ ವೇಗ ಆಗಿರೋದಕ್ಕೆ ನಾವಿಲ್ಲಿ 33 ಕಿಲೋಮೀಟರ್ ಪರ್ ಅವರ್ ಅನ್ನ ತಗೊಳ್ಬೇಕು. ಸೊ ರೈಲಿನ ಜವ 33 ಕಿಲೋಮೀಟರ್ ಪರ್ ಅವರ್ ಅಂತ ನಾವಿಲ್ಲಿ ನೋಡಬಹುದು.